ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಅವರು ಕಾಂಗ್ರೆಸ್, ಸಿಪಿಎಂ ಮತ್ತು ಬಿಜೆಪಿ ಈ ಮೂರು ಪಕ್ಷಗಳಲ್ಲಿ ಯಾವುದಾದ್ರೂ ಒಂದು ಪಕ್ಷವನ್ನ ಸೇರುವಂತಹ ಸುಳಿವನ್ನ ನೀಡಿದ್ದಾರೆ. ಅವರು ಸೇರಲಿಚ್ಛಿಸಿರುವಂತಹ ಪಕ್ಷಗಳಲ್ಲಿ ಮಮತಾ ಬ್ಯಾನರ್ಜಿ ಅವರ ಟಿಎಂಸಿ ಅಂತೂ ಖಂಡಿತ ಇಲ್ಲ. ನ್ಯಾಯಾಧೀಶರಾಗಿ ಅವರು ಸತತವಾಗಿ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧನೇ ತೀರ್ಪನ್ನ ನೀಡಿದ್ರು ಮತ್ತು ಇದೇ ವಿಚಾರದಲ್ಲಿ ತಮ್ಮ ಸಹೋದ್ಯೋಗಿಯ ವಿರುದ್ಧನೇ ಅವರು ತಿರುಗಿ ಬಿದ್ದಿದ್ರು. ಆಡಳಿತಾರೂಢ ಟಿಎಂಸಿ ಸತತವಾಗಿ ಸವಾಲ್ ಹಾಕಿದ್ರಿಂದ, ಅವಮಾನ ಮಾಡಿದ್ರಿಂದಾಗಿ ರಾಜಕೀಯ ಪ್ರವೇಶ ಮಾಡಬೇಕಾಗಿದೆ ಅಂತ ಅವ್ರು ಹೇಳೋದು ಒಬ್ಬ ನ್ಯಾಯಾಧೀಶ ಆಡುವಂಥ ಮಾತಿನಂತೆ ಇದೆಯಾ ಇದು? ಅವರು ನ್ಯಾಯಾಧೀಶನ ಸ್ಥಾನದಲ್ಲಿ ಇದ್ಕೊಂಡೇ ರಾಜಕಾರಣಿಯ ಮನಸ್ಥಿತಿಯನ್ನ ಹೊಂದಿದ್ರ. ಪಶ್ಚಿಮ ಬಂಗಾಳದಲ್ಲಿನ ಆಡಳಿತಾರೂಢ ಪಕ್ಷದ ವಿರುದ್ಧವಾಗಿಯೇ ಅವರ ರಾಜಕೀಯ ಇರುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಅದಕ್ಕೆ ತಯಾರಿ ಮಾತ್ರ ಅವರು ನ್ಯಾಯಾಧೀಶನ ಹುದ್ದೆಯಲ್ಲಿ ಇದ್ದಾಗಿನಿಂದಲೂ ನಡೆದಿತ್ತ. ಇಂತಹ ಪ್ರಶ್ನೆಗಳು ಈಗ ಸಹಜವಾಗಿ ಏಳುತ್ತವೆ. ತನಗೆ ಅವಮಾನ ಆಗಿರೋದ್ರಿಂದ ರಾಜಕೀಯಕ್ಕೆ ಬರ್ತಾ ಇರುವಂತಹ ಅವರ ಮಾತು ಅವರ ರಾಜಕೀಯ ಮನಸ್ಥಿತಿಯ ಮತ್ತೊಂದು ನೆಲೆಯನ್ನು ಸೂಚಿಸುತ್ತಲ್ವ? ಅವಮಾನ ಆದ್ರೆ ನ್ಯಾಯಾಧೀಶರು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾ? ಅಲ್ಲಿಯೇ ನ್ಯಾಯ ಕೇಳೋದಕ್ಕೆ ಅವರಿಗೆ ಅವಕಾಶ ಇರಲ್ವಾ? ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಅವತ್ತಿನ ಸಿಜೆಐ ದೀಪಕ್ ಮಿಶ್ರಾ ವಿರುದ್ಧ ನಾಲ್ವರು ನ್ಯಾಯಾಧೀಶರು ಬಂಡೆದ್ದಂತಹ ವಿಚಿತ್ರ ಘಟನೆಯೊಂದು ನಡೆದಿತ್ತು. ಬಹಿರಂಗವಾಗಿ ನ್ಯಾಯಾಧೀಶರುಗಳು ಸಿಜೆಐಯನ್ನ ಟೀಕಿಸಿದಂತಹ ಸಂದರ್ಭ ಅದಾಗಿತ್ತು. ಆದ್ರೆ ತನಗೆ ಅವಮಾನ ಆಗಿದೆ ಅಂತ ಈಗ ಹೇಳುವಂತ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ವಿಚಾರಣೆ ನಡೆಯುತ್ತಿದ್ದ ಪ್ರಕರಣದ ವಿಚಾರವನ್ನ ಟಿವಿ ಸಂದರ್ಶನದಲ್ಲಿ ಪ್ರಸ್ತಾಪಿಸಿರೋದು, ಅದರ ಬಗ್ಗೆ ರಾಜಕೀಯವಾಗಿ ಟೀಕೆ ಮಾಡಿರೋದು ನ್ಯಾಯ ಪ್ರಕ್ರಿಯೆಗೆ ಮಾಡಿದಂತಹ ಅವಮಾನ ಅಲ್ವಾ? ಇದಕ್ಕೂ ಮೊದಲು ರಾಮ ಮಂದಿರದ ಕುರಿತು ತೀರ್ಪು ನೀಡಿದಂತಹ ಪೀಠದ ಐವರಲ್ಲಿ ಮೂವರಿಗೆ ಒಂದಲ್ಲ ಒಂದು ಹುದ್ದೆಯನ್ನ ನೀಡಲಾಗಿತ್ತು. ಮಾಜಿ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರನ್ನ ಸುಪ್ರೀಂ ಕೋರ್ಟ್ನಿಂದ ಸಿಜೆ ಆಗಿ ನಿವೃತ್ತರಾದಂತಹ ನಾಲ್ಕೇ ತಿಂಗಳಲ್ಲಿ ಮೋದಿ ಸರ್ಕಾರ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿತ್ತು. ನ್ಯಾಯಮೂರ್ತಿ ಅಶೋಕ್ ಭೂಷಣ್ ಅವರನ್ನ ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಮಂಡಳಿಯ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿತು. ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರನ್ನ ಆಂಧ್ರ ಪ್ರದೇಶದ ಗವರ್ನರ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೇಮಿಸಲಾಗಿತ್ತು. ಹೀಗೆ ನ್ಯಾಯಾಧೀಶರಾಗಿದ್ದವರು ಲೋಕಪಾಲ್ ಆಗಬಹುದು, ರಾಜ್ಯಸಭಾ ಸದಸ್ಯರಾಗಬಹುದು, ರಾಜ್ಯಪಾಲರಾಗಬಹುದು, ಕಡೆಗೆ ಅವರು ನಿವೃತ್ತರಾದ ಕೂಡಲೇ ನೇರವಾಗಿ ಚುನಾವಣೆಗೂ ಸ್ಪರ್ಧೆ ಮಾಡಬಹುದು. ಯಾವ ನ್ಯಾಯಾಧೀಶರಿಗೆ ನಿವೃತ್ತಿಯ ಬಳಿಕ ಯಾವ ಸರ್ಕಾರಿ ಹುದ್ದೆಯನ್ನ ನೀಡಬೇಕು ಅನ್ನೋದು ಅವರು ಕರ್ತವ್ಯದಲ್ಲಿ ಇರುವಾಗಲೇ ನಿರ್ಧಾರವಾಗಿರುತ್ತೆ ಅಂತ ಬಿಜೆಪಿಯ ಹಿರಿಯ ಮುಖಂಡ, ಹಾಲಿ ಕೇಂದ್ರ ಸಚಿವ ಈ ಹಿಂದೆನೆ ಹೇಳಿದ್ರು. ಈಗ ಅವರು ಅಂತ ಹೇಳಿಕೆಯನ್ನ ನೀಡೋದಿಲ್ಲ ಅನ್ನೋದು ಬೇರೆ ಮಾತು. ಇಂಥ ಬೆಳವಣಿಗೆಗಳು ನ್ಯಾಯಾಂಗದ ಒಳಗೆ ಏನೇನು ರಾಜಕೀಯ ಮರ್ಮಗಳಿವೆ ಅನ್ನುವಂಥ ಅನುಮಾನಗಳನ್ನ ಇನ್ನಷ್ಟು ಬಲಪಡಿಸುತ್ತವೆ. ಅದು ಮಾತ್ರ ಅಲ್ಲ, ವಿಶ್ವಾಸಾರ್ಹತೆಯು ಪ್ರಶ್ನಿಸಲ್ಪಡುವ ಹಾಗಾಗತ್ತೆ.